ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಭಾರತದ ಆರ್ಥಿಕತೆಯ ಪ್ರಮುಖ ಕ್ರಾಂತಿಗಳ ಬಗ್ಗೆ ನೋಡೋಣ. ಹಸಿರು ಕ್ರಾಂತಿ ಆಹಾರ ಧಾನ್ಯ ಉತ್ಪಾದನೆಗೆ ಸಂಬಂಧಪಟ್ಟಿರುವಂಥದ್ದು, ಶ್ವೇತ ಕ್ರಾಂತಿ ಕ್ಷೀರೋತ್ಪಾದನೆಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಆಪರೇಷನ್ ಫ್ಲಡ್, ಹಳದಿ ಕ್ರಾಂತಿ ಖಾದ್ಯ ತೈಲಕ್ಕೆ, ಬೂದು ಕ್ರಾಂತಿ ರಸಗೊಬ್ಬರ, ನೀಲಿ ಕ್ರಾಂತಿ ಮತ್ಸ್ಯೋದ್ಯಮ, ಕಪ್ಪು ಕ್ರಾಂತಿ ಕಲ್ಲಿದ್ದಲು ಅಥವಾ ಪೆಟ್ರೋಲಿಯಂ, ಸುವರ್ಣ ಕ್ರಾಂತಿ ತರಕಾರಿ, ಹಣ್ಣು, ಹೂವು, ಕೆಂಪು ಕ್ರಾಂತಿ ಟೊಮೊಟೊ, ಮಾಂಸ, ರಜತ ಕ್ರಾಂತಿ ಮೊಟ್ಟೆ ಉತ್ಪಾದನೆ, ದುಂಡು ಕ್ರಾಂತಿ ಆಲೂಗಡ್ಡೆಗೆ, ರಜತ ಅಥವಾ ನಾರು ಕ್ರಾಂತಿ ಹತ್ತಿಗೆ ಸಂಬಂಧಪಟ್ಟಿರುವಂಥದ್ದು, ಗೋಲ್ಡನ್ ಫೈಬರ್ ಕ್ರಾಂತಿ ಸೆಣಬಿಗೆ ಸಂಬಂಧಪಟ್ಟಿರುವಂಥದ್ದು, ಕಂದು ಕ್ರಾಂತಿ ಅಸಾಂಪ್ರದಾಯಿಕ ಇಂಧನ ಅಥವಾ ಚರ್ಮ, ಪಿಂಕು ಕ್ರಾಂತಿ ಈರುಳ್ಳಿ ಮತ್ತು ಔಷಧೀಯ ಸಸ್ಯಗಳು.